ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ, ನನಗೆ ಒಂದು ಸಪೋರ್ಟ್ ಕೊಟ್ಟ ನನ್ನೆಲ್ಲ ಅಣ್ಣ ತಮ್ಮ ಅಕ್ಕನ ತಂಗಿಯರ ಬಗ್ಗೆ ಅವ್ರಿಗೊಂದು ವಿಶ್ ಮಾಡಬೇಕು ಅಂತ ನಾನು ಇದೊಂದು ವೀಡಿಯೋ ಮಾಡ್ತಾಯಿದ್ದೀನಿ. ಅವರಿಗೋಸ್ಕರ ಇದೊಂದು ವೀಡಿಯೋ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ನಮ್ಮ ಕಷ್ಟ ಕಾಲದಲ್ಲಿ ಕೈ ಹಿಡ್ದವ್ರಿಗೆ ಕೃತಜ್ಞತೆ ಸಲ್ಲಿಸಿದ್ರೆ ಅದು ಒಂದು ನಮಗೆ ಒಂದು ಒಂದು ಹೆಮ್ಮೆ ಅನ್ನಿಸ್ತದೆ. ಯಾಕಂದರೆ ಇವತ್ತು ನನ್ನ ಕಷ್ಟದ ದಿನದಲ್ಲಿ ಇವತ್ತು ನಾನು ತುಂಬಾ, ಯಾಕಂದರೆ ನಾನು ವೈಟಿನ ತುಂಬಾ ಹಚ್ಕೊಂಡ್ಬಿಟ್ಟಿದ್ದೀನಿ. ಆಲ್ಮೋಸ್ಟು ಎಷ್ಟು ಹಚ್ಕೊಂಡಿದ್ದೀನಿ ಅಂತ ನಂಗೆ ಗೊತ್ತಿಲ್ಲ. ಒಬ್ಬರು ಲೈವಲ್ಲಾದರೂ ನಾನು ಹೋಗಿ ಅವ್ರಿಗೆ ಸಪೋರ್ಟ್ ಕೊಡೋದೇ ಆಗಲಿ, ಅವ್ರ ಜೊತೆ ಮಾತಾಡೋದಾಗಲಿ, ಅದು ತುಂಬಾ ಖುಷಿ ಪಡ್ತೀನಿ. ಆಲ್ಮೋಸ್ಟು ಯಾರೋ ಒಬ್ಬರಿಂದ ತುಂಬಾ ಒಂದು ಮಿಸ್ಟರ್ ಏನೇನೋ ಆಯಿತು ವಿಷಯಗಳು. ಸುಮ್ಮನೆ ಕೆಲ್ಸಕ್ಕೆ ಬಾರ್ದಿರೋ ಮಾತುಗಳೇ ಅದು, ಸಂಬಂಧಪಟ್ಟಿದ್ದ ಮಾತುಗಳು ಯಾವುದೂ ಇಲ್ಲ. ಆದರೆ ಒಂದು ಹೆಣ್ಣು ಒಂದು ಗೌರವಕ್ಕೆ ಧಕ್ಕೆ ಬಂದರೆ ಅದು ಹೇಗಾಗ್ಬೋದು, ಅವ್ರ ಮನೆ ಪರಿಸ್ಥಿತಿ ಏನಾಗ್ಬೋದು, ಅದು ನಾನು ಫಸ್ಟ್ ಆಫ್ ಆಲ್ ಫಸ್ಟಾಗಿ ಅನುಭವಿಸಿದ್ದು ಅದನ್ನು. ಇದು ಒಂದು ಫಸ್ಟು ಡೇನೆ ಒಂದು ಹೆಣ್ಣು ಮಕ್ಕಳ ಬಗ್ಗೆ ಹಗುರವಾಗಿ ಮಾತಾಡೋದು, ಅವ್ರನ್ನ ಚೀಪಾಗಿ ಮಾತಾಡೋದು, ಇನ್ನೊಬ್ರ ಹತ್ರ ಅವ್ರನ್ನ ಬ್ಲೇಮ್ ಮಾಡಿ ಮಾತಾಡೋದು, ಅವ್ರ ಕ್ಯಾರೆಕ್ಟ್ರ್ ಬಗ್ಗೆ ಮಾತಾಡೋದು, ಅವ್ರು ಹಾಗೆ ಹೀಗೆ ಅಂತ ಸುಮ್ಮನೆ ಇಲ್ಲ ಸಲ್ಲದ ಕತೆಗಳನ್ನ ಕಟ್ಕೊಳ್ಳೋದು, ಒಬ್ಬರು ಲೈವಲ್ಲಿ ಹೋಗೋದು. ಈ ಆಲ್ಮೋಸ್ಟ್ ಈಗಲೂ ನಡೀತಾ ಇದೆ ಅದು. ಲೈವಲ್ಲಿ ಬೇರೆ ಒಬ್ಬರು ಲೈವಲ್ಲಿ ಹೋಗ್ಬಿಟ್ಟು ಅವ್ರನ್ನ ಆಗ ಹಚ್ಕೊಂಡಿದ್ದೆ, ಅವ್ರನ್ನ ಈಗ ಹಚ್ಕೊಂಡಿದ್ದೆ, ಅವ್ರನ್ನ ಈ ಥರ ಮೋಸ ಮಾಡಿದ್ರು, ಆ ಥರ. ಅವ್ರದ್ದು ತಪ್ಪಲ್ಲಿ ಕಾಣಿಸ್ತಾನೆ ಇಲ್ಲ. ಅವ್ನು ಏನು ತಪ್ಪು ಮಾಡಿದ್ದೀನಿ, ನಾನು ಯಾರ ಹತ್ರ ಏನು ಮಾತಾಡಿದ್ದೀನೋ ಅವ್ನಿಗೆ ಇವಾಗ್ಲೂ ಇಷ್ಟೆಲ್ಲ ನಡೀತಾಯಿದ್ರು ಮನದಟ್ಟಾಗ್ತಾ ಇಲ್ಲ ಅವನಿಗೆ. ಪುನಃ ಪುನಃ ಅದನ್ನೇ ರಿಪೀಟ್ ಮಾಡ್ತಾ ಇದ್ದಾನೆ. ಆದರೂ ಇವತ್ತು ನನಗೆ ಬಂದಿದ್ದು ಒಂದು ಸಂಕಟ, ಅದು ಒಂದು ದೊಡ್ಡ ಒಂದು, ನಿಜವಾಗ್ಲೂ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ 5 ತಿಂಗಳಿಂದ ಅಂದರೆ ತುಂಬಾ ಸಫರ್ ಪಟ್ಟು ತುಂಬಾ ಕಷ್ಟಪಟ್ಟು ಒಂದು ಚಾನಲು. ಯಾಕಂದರೆ ನನಗೆ ಚಾನಲ್ ಬಗ್ಗೆ ಏನು ಎಂತು ಏನೂ ಗೊತ್ತಿಲ್ಲದೆ ಇದ್ರೂ ಅದನ್ನು 10 ಜನರ ಹತ್ರ ತಿಳ್ಕೊಂಡು, ಒಬ್ಬರಲ್ಲ ಒಬ್ಬರು, ನಾನು ಒಬ್ಬರ ಹತ್ರ ಒಂದು ಕ್ವಶನ್ ಕೇಳಿದ್ರೆ ಅದು ತಪ್ಪು ಅಂದ್ಬಿಟ್ಟು ಇನ್ನೊಬ್ಬರ ಹತ್ರ ಒಂದು ಅದನ್ನು ಕೇಳಿ, ಒಂದು ಕ್ವಶನ್ನ 100 ಜನದ ಹತ್ರ ಕೇಳಿ ತಿಳ್ಕೊಂಡು ಒಂದು ಚಾನಲ್ ಇಲ್ಲಿವರೆಗೂ ತಂದಿದ್ದೀನಿ ನಾನು. ಅದು ಎಷ್ಟು ಸಫರ್ ಪಟ್ಟಿದ್ದೀನಿ ಅಂತ ಗೊತ್ತು. ಮನೆಯಲ್ಲಿ ಹಸ್ಬೆಂಡ್ ಜೊತೆ ಮಾತುಕತೆ ಸರಿ ಇರಲ್ಲ. ಯಾಕಂದರೆ ನಾನು ಇಲ್ಲಿ ಲೈವಲ್ಲಿದ್ದಾಗ ಅವ್ರಿಗೆ ಟೈಮ್ ಕೊಡದಂತೆ, ಮಗಳಿಗೆ ಟೈಮ್ ಕೊಡದಂತೆ, ಹಾಗೆ ತಂದೆ ತಾಯಿಗೂ ಟೈಮ್ ಕೊಡದಂತೆ ಒಂದು ಚಾನಲ್ ಕಟ್ಟಿದ್ದೀನಿ. ಆ ಚಾನಲ್ಗೆ ಒಬ್ಬ ಯಾರೋ ಬಂದು ಒಂದೇನೋ ಮಾಡ್ತಾನೆ ಅಂದರೆ ಅದು ತುಂಬಾ, ಯಾಕಂದರೆ ಒಂದು ಹೆಣ್ಣು ಮನಸ್ಸಿಗೆ ಒಂದು ಬೇಡದ ಸಂಗತಿಗಳನ್ನೆಲ್ಲ ತಿಳಿಸೋದು, ಅವರ ವಿಚಾರ ನಮ್ಗೆ ಹೇಳೋದು, ನಮ್ಮ ವಿಚಾರ ಅವ್ರಿಗೆ ಹೇಳೋದು. ಫಸ್ಟ್ ಆಫ್ ಆಲ್ ನಂದು ಒಂದು ತಪ್ಪಿದೆ, ಸಡನ್ನಾಗಿ ನಂಬೋದು, ನಂದು ತಪ್ಪಿದೆ, ನಂದೇನು ತಪ್ಪಿಲ್ಲ ಅಂತ ನಾನು ಹೇಳ್ಕೊತಿಲ್ಲ. ಒಂದು ಮನುಷ್ಯ ನಂಬಿದ್ದಾರೆ ಅಂದ ತಕ್ಷಣ ಅವ್ರ ಹತ್ರ ನಾನು ಮಾತಾಡಿದ್ದೇ ತಪ್ಪು. ಆಲ್ಮೋಸ್ಟ್ ನಾನು ಯಾರ ಜೊತೆನೂ ಅಷ್ಟು ಸಲಿಗೆಯಾಗಿ ಮಾತಾಡೋದೇ ಆಗಲಿ, ಬಟ್ ನಾನು ಅದೆಲ್ಲ ಇಟ್ಕೊಳ್ಳೋಕ್ಕೆ ಹೋಗಲ್ಲ. ನಂದೇನಂದರೆ ಈಗ ಹೋಗ್ತೀವ, ಮಾತಾಡ್ತೀವ ಅಷ್ಟೇ. ಅದು ಬಿಟ್ಟು ಬೇರೆ ಏನೋ ಮಾತಾಡಿದ್ರೆ ನನ್ನ ಬುದ್ಧಿಗೆ ಏನು ಮಂಕ್ ಬಡ್ದಿತ್ತೋ ನನಗೆ ಗೊತ್ತಿಲ್ಲ. ಆಲ್ಮೋಸ್ಟ್ ನಾನು ಒಂದೇನೋ ಮಾತಾಡಿ ಅದೇನೋ ಆಯ್ತು, ಅದು ಬಿಡಾಗಿ ಇವಾಗ. ಆದರೆ ಇವತ್ತು ನನಗೆ ತುಂಬಾ ಖುಷಿಯಾಗಿದೆ ಅಂದರೆ ಮತ್ತೆ ನನಗೆ YT ಮಾಡೋಕ್ಕೆ ನಿಮ್ಮೆಲ್ಲರ ಒಂದು ಬೆಂಬಲನೇ ನನಗೆ ಕಾರಣ. ಯಾಕಂದರೆ ಮಧ್ಯಾಹ್ನ ಒಂದು ಕಾಮಿನಿ ಪೋಸ್ಟಿಗೋಸ್ಕರ ನೀವು ಎಲ್ಲರೂ ಬಂದು ನನಗೆ ಅಲ್ಲಿ ನಿಂತು ಸಹಕಾರ ಕೊಟ್ಟಿದ್ದೀರಾ. ನಮ್ಮ ಮನೆಯವರಿಗೆ ಮನದಟ್ಟು ಮಾಡಿಕೊಟ್ಟಿದ್ದೀರಾ, ಈ ಥರ ಎಲ್ಲ ಈ ಥರ ಈ ಥರ ಆಗಿದೆ ಅಂತ ಕೊಟ್ಟಿದ್ದೀರಾ, ನಿಮ್ಮ ಧೈರ್ಯ ಕೊಟ್ಟಿದ್ದೀರಾ. ನೀವೆಲ್ಲರೂ ನಾವಿದ್ದೀವಿ ತಂಗಿ, ವೈಟಿ ಬಿಡಬೇಡ ಅನ್ನೋ ಒಂದು ಪ್ರೀತಿ ವಿಶ್ವಾಸ ಕೊಟ್ಟಿದ್ದೀರಾ. ಇದಕ್ಕಿಂತ ಯಾಕಂದರೆ ನಾನು ಎಲ್ಲೋ ಇದ್ದೀನಿ, ನೀವೆಲ್ಲೋ ಇದ್ದೀರಾ, ನಿಮ್ಮ ಜೊತೆ ನಾನು ಎಂದೂ ಮಾತಾಡಿಲ್ಲ, ಎಂದೂ ನಾನು ನಿಮ್ಗಳ ಜೊತೆ ಯಾರ ಜೊತೆ ಎಂದೂ ಮಾತಾಡಿಲ್ಲ. ವೈಟಿಲಿ ಊಟ ಆಯಿತಾ ತಿಂಡಿ ಆಯಿತಾ ಸಪೋರ್ಟು, ಈ ಸಪೋರ್ಟಿಗೆ ಇಷ್ಟು ಒಂದು ಪ್ರೀತಿ ಕೊಟ್ಟಿದ್ದೀರಾ ಅಂದರೆ ಅದು ನನ್ನ ಸಾಯೋವರೆಗೂ ಅದು ಋಣಿಯಾಗಿರಬೇಕು. ಯಾಕಂದರೆ ಆಲ್ಮೋಸ್ಟ್ ನಾನು ನಿನ್ನೆಯಿಂದ ತುಂಬಾ ಆಲ್ಮೋಸ್ಟ್ 4 ದಿನದಿಂದ ತುಂಬಾ ಕುಗ್ಗಿ ಕುಗ್ಗು ಹೋಗ್ಬಿಟ್ಟಿದ್ದೆ. ಏನಪ್ಪ ಏನಾಗ್ಬೋದು ಮುಂದೆ ಅನ್ನೋದು ಯೋಚನೆನೂ ನನಗೆ ಕೂಡ ಇತ್ತಿಲ್ಲ. ಯಾಕಂದರೆ ಯಾರ್ಯಾರೋ ನಿಮ್ಮ ಬಗ್ಗೆ ಕ್ಯಾರೆಕ್ಟ್ರ್, ಒಂದು ಹೆಣ್ಣು ಕ್ಯಾರೆಕ್ಟ್ರ್ ಬಗ್ಗೆ ಕೆಟ್ಟದಾಗಿ ಮಾತಾಡಿದಾಗ ಎಂಥವ್ರಿಗೂ ಬೇಜಾರಾಗೇ ಆಗುತ್ತೆ. ಆಲ್ಮೋಸ್ಟ್ ನಮ್ಮನೆ ಗಂಡಸ್ರುಗಳಿಗೂ ಹಾಗೇ ಆಗಿದ್ದು. ಅದಕ್ಕೆ ಅವ್ರು ಬೇಡ, ಮಾನ ಮರ್ಯಾದಿನ ಹೊರಗಡೆ ಹೋಗಿ ಯಾಕೆ ಹರಾಜು ಹಾಕೋತೀರಾ, ಮಾನವಾಗಿ ಮರ್ಯಾದೆಗೆ ಮನೇಲಿರಿ ಅಂತಂದಿದ್ದು. ಆದರೆ ನಂದೇನು ತಪ್ಪಿತ್ತಿಲ್ಲ, ಅದನ್ನು ಕ್ಲಾರಿಟಿ ಕೊಡೋಕ್ಕೋಸ್ಕರ ಆಲ್ಮೋಸ್ಟ್ ನಾನು ಲೈವ್ ನಾನು ಆಲ್ಮೋಸ್ಟ್ ಸ್ಟಾಪ್ ಮಾಡಿಬಿಡ್ತಿದ್ದೆ. ಯಾಕಂದರೆ ಮನೇಲಿ ಒಂದು ಗಂಡಸರಿಗೆ ಮರ್ಯಾದೆ ಹೋಗುತ್ತೆ ಅನ್ನೋ ಕೆಲಸಗಳಿದ್ರೆ ಅದು ಎಂದೂ ಮಾಡಬಾರ್ದು, ನಾನು ಮಾಡೋಕ್ಕೆ ಇಷ್ಟನೂ ಪಡಲ್ಲ. ನಾನು ಬದುಕದೆ ಗಂಡ ಮಕ್ಕಳಿಗೋಸ್ಕರ, ಅವ್ರ ಮರ್ಯಾದೆಗೋಸ್ಕರ ಬದುಕ್ತೀನಿ, ತಂದೆ ತಾಯಿ ಮರ್ಯಾದೆಗೋಸ್ಕರ. ಅವ್ರ ಮರ್ಯಾದೆ ಹೋಗ್ತಾ ಇದೆ ಅಂದರೆ ಆ ಜಾಗದಲ್ಲಿ ನಾನು ಇದು ಇಡಲ್ಲ. ಅದರಲ್ಲಿ ನಾನು ಈ ಥರ ಮರ್ಯಾದೆ ಕಳೆದಿದ್ದಾನೆ, ಯಾರೋ ಬಂದು ಕಳೆದಿದ್ದಾನೆ, ಅದು ಒಂದು ವ್ಯಕ್ತಿ, ಅದು ಒಂದು ಉನ್ನತ ಸ್ಥಾನದಲ್ಲಿರೋ ವ್ಯಕ್ತಿ ನಮ್ಮ ಮರ್ಯಾದೆ ಕಳೆದ್ರೆ ಅದೊಂದು ಸಹಿ ಅನ್ಬೋದು. ಕೆಲ್ಸಕ್ಕೆ ಬಾರದೇ ಇರೋ ನನ್ನ ಮಕ್ಳುಗಳು ಬಂದ್ಬಿಟ್ಟು ಒಂದು ಹೆಸ್ರುಗಳನ್ನ ಇದು ಮಾಡಿ ರಾಯರ ಮೇಲೆ ಆಣೆ ಇಡ್ತಾರೆ, ಹಾಗೆ ಹೀಗೆ ಏನೆಲ್ಲ ಏನೆಲ್ಲ ಸಾಧ್ಯನೋ ಅಷ್ಟು ನನ್ನ ಬಗ್ಗೆ ನೆಗೆಟಿವ್ ಕೊಟ್ಟಿದ್ದಾರೆ. ನಾನು ಅದು ತಲೆ ಕೆಡಿಸ್ಕೊಳ್ಳಲ್ಲ, ಯಾಕಂದರೆ ಅವ್ರ ಹತ್ರ ನಾನು ಮಾತಾಡಿ ಎಲ್ಲನೂ ಕ್ಲಿಯರ್ ಮಾಡಿಕೊಂಡೆ. ಯಾಕಂದರೆ ಫಸ್ಟ್ ಆಫ್ ಆಲ್ ನಾನು ಮೊನ್ನೆ ಮಾಡ್ಕೋಬೇಕಾಗಿದ್ದು ಅದನ್ನೇ, ಆದರೆ ನಾನು ಮಾತಾಡಿ ಕ್ಲಿಯರ್ ಮಾಡಿಕೊಂಡೆ. ಹಾಗೆ ನಮ್ಮ ಮನೆಯವ್ರಿಗೂ ಕ್ಲಾರಿಟಿ ನೀವೆಲ್ಲ ಕೊಟ್ಟಿದ್ದೀರಾ, ನಂದೇನೂ ತಪ್ಪಿಲ್ಲ ಇದರಲ್ಲಿ ಅನ್ನೋದನ್ನ ಅವ್ರಿಗೂ ಮನದಟ್ಟು ಮಾಡಿದ್ದೀನಿ. ಅವರು ಖುಷಿಯಾಗಿ ಆಯ್ತಮ್ಮ ಇದೊಂದ್ಸಲ ಚಾನ್ಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅಷ್ಟರೊಳಗೆ ನಾನು ವಾಚ್ ಅವರ್ ಕಂಪ್ಲೀಟ್ ಮಾಡಿಕೊಂಡು ಇದು ಮಾಡ್ತೀನಿ. ಯಾಕಂದರೆ ನಿಮ್ಮೆಲ್ಲರ ಒಂದು ಬೆಂಬಲನೇ ನನಗೆ ತುಂಬಾ ಶ್ರೀರಕ್ಷೆ ಆಗಿದ್ದು ಇವತ್ತು ಮಾತ್ರ. ನಿಮ್ಮೆಲ್ಲರಿಗೂ ಎಷ್ಟು ನಾನು ಕೃತಜ್ಞತೆ ಹೇಳಿದ್ರು ಕಡಿಮೆನೇ ಮಾತ್ರ. ಅಷ್ಟು ಒಂದು ಎಲ್ಲ ಬಂದು ಒಂದು ಹೆಣ್ಣಿಗೆ ಅನ್ಯಾಯ ಆಗ್ತಾ ಇದ್ದಾಗ ನಿಂತ್ಕೊಂಡ್ರಲ್ಲ, ಅದಕ್ಕೆ ನಿಜವಾಗ್ಲೂ ನಿಮಗೆ ಎಷ್ಟು ಋಣಿಯಾಗಿದ್ರು, ಎಷ್ಟು ಕೃತಜ್ಞತೆ ಹೇಳಿದ್ರು ಅದು ಕಡಿಮೆನೇ. ಇಷ್ಟು ಒಂದು ಜನ ಬಂದು ಒಂದು ಲೈವಲ್ಲಿ ನನಗೆ ಒಂದು ಸಪೋರ್ಟಿಂಗಾಗಿ ನಿಂತು ನಮ್ಮ ಮನೆಯವ್ರಿಗೂ ಹೇಳಿ, ಆಲ್ಮೋಸ್ಟ್ ಅವರು ಲೈವ್ಗಳೆಲ್ಲ ಒಂದಕ್ಕೊಂದು ಜಗಳ ಆಗುತ್ತೆ ಅಂತ ಆಲ್ಮೋಸ್ಟ್ ಅವ್ನು ಬರಲಿ ಅಂತಲೇ ಅವ್ರು ಐಡಲ್ ಇದ್ದಿದ್ದು.
ಬರಲಿ ಮಾತಾಡಬೇಕು, ಅವನ ಹತ್ರನೇ ಕ್ಲಾರಿಟಿ ಕೇಳಬೇಕು ಅಂದ್ಕೊಂಡಿದ್ದಿದ್ದು. ಆಲ್ಮೋಸ್ಟ್ ನಾನೇ ಫೋನಲ್ಲೆಲ್ಲ ಕಾಂಟ್ಯಾಕ್ಟ್ ಮಾಡಿರೋದ್ರಿಂದ ಅವರು ಹೋಗಲಿಲ್ಲ. ಹೈಡಲ್ಲಿ ನಿಂತ್ಕೊಂಡು ಪ್ರತಿಯೊಂದು ವಿಷಯನೂ ವಾಚ್ ಮಾಡಿದರು. ಅದ್ರಲ್ಲಿ ನನ್ನ ತಪ್ಪೇನಿಲ್ಲ ಅಂತ ಗೊತ್ತಾದಮೇಲೆ ತಕ್ಷಣ ನನಗೆ ಫೋನ್ ಮಾಡಿ, ಆಯಿತು ಬಿಡಮ್ಮ ಇದೊಂದ್ಸಲಿ ಕೊಡ್ತೀನಿ ಮುಂದುವರಿಸು ಅಂತ ಹೇಳಿದ್ರು. ಅದೊಂದು ಇದರಿಂದ ನಾನು 6 ಗಂಟೆಗೆ ಲೈವ್ ಅವಶ್ಯಕತೆ ಇತ್ತಿಲ್ಲ. ಆದರೆ ನಿಮಗೆ ಒಂದು ಧನ್ಯವಾದ, ವೀಡಿಯೋ ಮಾಡೋದಕ್ಕಿಂತನೂ ಲೈವಲ್ಲಿ ಕೂತು ಒಂದು ಕೃತಜ್ಞತೆ ಹೇಳಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಆಲ್ಮೋಸ್ಟು ಮಾಡಿದ್ದು. ಇದೂ ನಿಮಗೋಸ್ಕರನೇ ಈ ವಿಡಿಯೋ. ಯಾಕಂದರೆ ನಾನು ವೈಟಿನ ತುಂಬಾ ಹಚ್ಕೊಂಡ್ಬಿಟ್ಟಿದ್ದೀನಿ. ಏನಕ್ಕೆ ಅಂದರೆ ಒಂದು ಚಾನಲ್ ಬೆಳೆಸ್ಬೇಕಾದ್ರೆ ಎಷ್ಟು ಕಷ್ಟ ಇದೆ ಅಂತ ಆಲ್ಮೋಸ್ಟ್ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ. ಅದರಲ್ಲಿ ಬೆಳಿಬೇಕು ಅಂದರೆ ನೂರಾರು ಕಡ್ಡಿ ಕಸಗಳು ಬಂದೇ ಬರುತ್ತೆ. ಅದನ್ನೆಲ್ಲ ದಾಟಿ ನಿಂತ್ರೇನೆ ಅದಕ್ಕೊಂದು ವ್ಯಾಲ್ಯೂ ಅಂತ ಅನ್ನೋದು ನನಗೆ ಇವತ್ತು ಮನದಟ್ಟಾಯಿತು. ಆದರೆ ನನಗೆ ಎಷ್ಟು ಜನ ಸಪೋರ್ಟಿಂಗ್ ನಿಂತ್ರಿ ಅನ್ನೋದು ತುಂಬ, ಯಾರು ಬಂದು ಯಾರು ನಂಗೆ ಯಾವ ಥರ ಸಪೋರ್ಟ್ ಕೊಟ್ರಿ ಅಂತ ಅಲ್ಲಿ ನಾನು ಫಸ್ಟ್ ಆಫ್ ಆಲಾಗಿ ಹೇಳೋಕ್ಕೆ ನಾನು ಚಂದ್ರಿಕಾ ಅತ್ತಿಗೆ, ಅಪ್ಪಾಜಿ, ಹಾಗೆ ಮತ್ತು ಇವರು ಲಚ್ಚುಬ್ರು, ಮತ್ತು ನಮ್ಮ ಅರ್ಜುನ್ ಅವರು, ಮತ್ತು ಇನ್ಯಾರು, ಕೃಷ್ಣಣ್ಣ, ಲೋಕಿ ಅಣ್ಣ, ಮತ್ತು ಇನ್ನೂ ತುಂಬ ಜನ ಇದ್ದೀರಾ, ತುಂಬ ಜನ ಇದ್ದೀರಾ. ಎಲ್ಲರೂ, ಸಂಧ್ಯಾ ಸಿಸ್ಟರ್ ಆಗಲಿ, ಎಲ್ಲರೂ ಬಂದು ಒಂದು ನಮ್ಮ ಮನೆಯವ್ರ ಹತ್ರ ಹಂಬಲ್ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀರಾ. ಆ ನಂಬರ್ ಕೊಡಿ ನಾವು ಮಾತಾಡ್ತೀವಿ ಅನ್ನೋ ಮಟ್ಟಕ್ಕೆ ಬಂದಾಗ ನಂದೇನೂ ತಪ್ಪಿಲ್ಲ ಅಂತ ಅವ್ರಿಗೆ ಅರಿವಾಯಿತು. ಯಾಕಂದರೆ ಒಬ್ಬರು ಲೇಡೀಸ್ ನಂಬರ್ ತೊಗೋತೀನಿ ಅನ್ನೋದೇ ಬೇರೆ ಥರ. ಆದರೆ ಲಚ್ಚು ಬ್ರದರ್, ನಿಮಗೆ ನಿಜವಾಗ್ಲೂ ನಾನು ಎಂದೂ ಋಣಿಯಾಗಿರ್ತೀನಿ. ಈಗ ಎಂದೂ ನಾನು ಲೈವಿಗೆ ಬರ್ದೋರಲ್ಲ ನೀವು. ಅಂದರೆ ಇವತ್ತು ಆ ಕ್ಷಣದಲ್ಲಿ ಬಂದು ಒಂದು ಧೈರ್ಯ ತುಂಬಿದ್ದೀರಾ, ನಿಮಗೆ ನಾನು ಋಣಿಯಾಗೇ ಇರ್ತೀನಿ ಯಾವಾಗಲೂ. ಚಂದ್ರಿಕಾ ಅತ್ತಿಗೆ ಮತ್ತು ಹಾಗೆ ಅಪ್ಪಾಜಿ, ಅರ್ಜುನ್ ಅಂಟರವರೇ, ಹಾಗೆ ನಂದು ರಮ್ಯಾ, ನಾನು ಏನೋ ಅವನೇನೋ ಮಾಡಿದ್ದು, ಅದೇನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಅವನೇನೋ ತಿಳ್ಕೊಂಡು ನಾವೇನೋ ತಿಳ್ಕೊಂಡು ನಮ್ಮ ನಮ್ಮಲ್ಲೇ ಮನಸ್ತಾಪಗಳು ಬಂದವು. ಅದನ್ನು ನಾವು ಕ್ಲಿಯರ್ ಮಾಡ್ಕೊಂಡಿದ್ದೀವಿ. ಈಗ ನಮ್ಮ ಮಧ್ಯದಲ್ಲಿ ಯಾವುದೇ ಥರ ಮನಸ್ತಾಪಗಳಿಲ್ಲ. ಅದನ್ನು ನಾವು ಕ್ಲಿಯರ್ ಮಾಡಿಕೊಂಡು ನಮ್ಮ ಪಾಡಿಗೆ ನಾವು ಒಪ್ಕೊಂಡಿದ್ದೀವಿ. ಮತ್ತೆ ಯಾರು ಬೆಂಕಿ ಇಡೋ ಕೆಲಸ ಮಾಡೋಕ್ಕಾಗಲ್ಲ. ಇದು ಎರಡನೇ ಸಲ ಬೆಂಕಿ ಇಡೋ ಕೆಲಸ ಮಾಡಿದ್ದು, ಇನ್ನೊಂದು ಸಲ ಅದನ್ನು ನಾವು ಯಾರೂ ಅದನ್ನು ತಗೊಳ್ಳಲ್ಲ. ಆದರೆ ನಿಮ್ಮೆಲ್ಲರ ಆಶೀರ್ವಾದ ಇದೆಯಲ್ಲ, ನನಗೆ ಕೋಟಿಗೆ ಸಮ ಇದು ಮಾತ್ರ. ಆದರೆ ಇವತ್ತು ಸಿಕ್ಕಿರೋದು ನನಗೆ ಈ ಚಾನ್ಸ್ನ ನಾನು ಎಂದೂ ಬಿಟ್ಕೊಳಲ್ಲ. ಏಕೆಂದರೆ ಇದು ಎರಡನೇ ಸಲ ನನಗೆ ಆಗೋಯ್ತು, ಇದು ಮೂರನೇ ಸಲ ನನಗೆ ಚಾನ್ಸ್ ಕೊಟ್ಟಿರೋದು. ಅದನ್ನು ಉಳಿಸ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಇದೇ ವಿಷಯದಲ್ಲಿ, ಅವನ ವಿಷಯದಲ್ಲೇ ಒಂದ್ಸಲ ಲೈವಲ್ಲಿ ದೊಡ್ಡ ಗಲಾಟೆ ಆಯಿತು. ಆವಾಗ್ಲೂ ಒಂದ್ಸಲ ಏನೋ ಬಿಡು, ಬೇಕು ಅಂತ ಮಾಡಿಲ್ಲ, ಬೇಡ ಅಂತ ಮಾಡಿಲ್ಲ ಅಂತ ನಾವೆಲ್ಲ ಕ್ಷಮಿಸಿ ಸುಮ್ಮನಾದ್ವಿ. ಮತ್ತೆ ಪುನಃ ಅದೇ ಒಂದ್ಸಲ ರಂಗೋಲಿ ಸಿಸ್ಟರ್ ಲೈವಲ್ಲಾಗಿ ಅದನ್ನು ನಾವು ಕ್ಷಮಿಸಿದ್ವಿ. ಮೂರನೇ ಸಲ ಕ್ಷಮಿಸೋ ಮಾತೇ ಇಲ್ಲ.
ಆ ವ್ಯಕ್ತಿ ಅವಶ್ಯಕತೆಯೂ ನಮಗಿಲ್ಲ. ಯಾಕಂದರೆ ಅವ್ನು ಸಪೋರ್ಟ್ ಕೊಟ್ಬಿಟ್ಟು ನನ್ನ ಬಗ್ಗೆನೇ ಕೆಟ್ಟದಾಗಿ ಮಾತಾಡಿದ್ದಾನೆ. ಆಲ್ಮೋಸ್ಟ್ ಅವನ ಸಪೋರ್ಟಿಗೆ ಬಾ ಅಂತ ನಾವು ಕರೀಲೂ ಇಲ್ಲ. ಅವನಾಗ ಅವನೇ ಬಂದ, ಅವನಾಗ ಅವನೇ ಸಪೋರ್ಟ್ ಕೊಟ್ಟ, ಅವನಾಗ ಅವನೇ ಹೋಗಿ ಎಲ್ಲರ ಲೈವಲ್ಲೂ ನಾವು ಚೆನ್ನಾಗಿರೋದು ನೋಡಿ ಬೆಂಕಿ ಇಡೋ ಕೆಲಸ ಮಾಡ್ದ. ಏನು ನಮಗೇನು ಬೇಜಾರಿಲ್ಲ, ಭಗವಂತ ಇದ್ದಾನೆ, ನೋಡ್ಕೊತಾನೆ. ನಾವು ದೇವ್ರನ್ನ ಮೆಚ್ಚಿ ನಡೆದ್ರೆ ಭಗವಂತ ನಮ್ಗೆ ಎಂದಾರು ನಮಗೆ ಋಣಿಯಾಗಿರ್ತಾನೆ. ಅದಕ್ಕೆ ಎಕ್ಸಾಂಪಲ್ ನಾನೇ. ಯಾಕಂದರೆ ನಾನು ಯಾರಿಗೆ ಯಾವುದೇ ಥರ ಅನ್ಯಾಯ ಮೋಸ ಏನೂ ಮಾಡಿಲ್ಲ. ನಾನು ರಾಯರ ಹತ್ರ ಕೇಳ್ಕೊಂಡಿದ್ದೆ, ನನ್ನಲ್ಲಿ ಯಾವುದೇ ತಪ್ಪಿಲ್ಲ ಅಂದರೆ ನಾನು ಖಂಡಿತ ವೈಟಿಲಿ ಮುಂದುವರಿತೀನಿ ಅಂತ ಒಂದು ಭರವಸೆ ಇತ್ತು. ಆದರೆ ಅದಕ್ಕೆ ಸಾಥ್ ಕೊಟ್ಟಿದ್ದೆ ನೀವೆಲ್ಲ. ನಿಮ್ಮೆಲ್ಲರಿಗೂ ನಾನು ಋಣಿಯಾಗಿರ್ತೀನಿ. ಇದ್ರ ಮೇಲೆ ನನಗೆ ಯಾವುದೇ ಥರ ಪದಗಳಿಲ್ಲ. ಯಾಕಂದರೆ ಒಂದು ಹೆಣ್ಣು ಕಷ್ಟದಲ್ಲಿದ್ದಾಗ ನಿಂತ್ಕೊಳ್ಳೋದು ತುಂಬ ಕಡಿಮೆ, ಅದು ನನಗೆ ತಿಳಿದ ಮಟ್ಟಿಗೆ. ಆದರೆ ನೀವೆಲ್ಲ ನಿಂತ್ಕೊಂಡ್ರಿ, ಒಂದು ಒಳ್ಳೆ ಸಪೋರ್ಟ್ ಕೊಟ್ಟಿದ್ದೀರ, ಬಿಡಬೇಡ ಮಾಡು, ಇಲ್ಲಿ ಗಂಟ ಬಂದಿದ್ಯಾ ಅಂತ ತುಂಬಾ ನನ್ನನ್ನು ನೀವುಗಳೆಲ್ಲ ಅರ್ಥ ಮಾಡ್ಕೊಂಡಿದ್ದೀರ. ಅದಕ್ಕೆ ನಾನು ಯಾವಾಗಲೂ ಋಣಿಯಾಗಿರ್ತೀನಿ. Thank you ಎಲ್ಲ ಬ್ರದರ್ ಆ್ಯಂಡ್ ಸಿಸ್ಟರ್ಸ್, ಫ್ರೆಂಡ್ಸ್ ಎಲ್ಲರಿಗೂ. ಹಾಗೆ ರಮ್ಮು ನಂದು ನನ್ನನ್ನು ಅರ್ಥ ಮಾಡ್ಕೊಂಡ್ರಲ್ಲ, ಖುಷಿ ಆಯಿತು. ಮನಸ್ತಾಪಗಳು ಬಂತು, ಒಬ್ರಿಗೊಬ್ರು ಕ್ಷಮಿಸ್ಕೊಂಡು ಇಲ್ಲಿ ಒಂದು ಒಂದು ಸ್ಥಾನ ನಾವು ಗಿಟ್ಟಿಸ್ಕೊಂಡಿದ್ವಿ. ಇನ್ನಷ್ಟು ಯಾರೇ ಬಂದು ಏನೇ ಮಾಡಿದ್ರು ನಮ್ಮನ್ನು ಇನ್ನೊಂದ್ಸಲಿ ದೂರ ಮಾಡೋಕ್ಕಾಗಲ್ಲ ಅನ್ನೋದಕ್ಕೆ ನಾವು ಮತ್ತೆ ತೋರಿಸ್ಕೊಟ್ಟಿದ್ದೀವಿ. ಅಷ್ಟೇ ನಾನು ಹೇಳ್ಕೋಬೋದು. ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ಅಂದರೆ ನಾವು ಆ ಥರ ಇದ್ದೀವಿ, ನಮ್ಮ ಅಕ್ಕ ತಂಗಿರ ಥರನೇ ಇದ್ದೀವಿ. ಅದಕ್ಕೆ ಅವಕಾಶ ಮಾಡಿಕೊಟ್ಟವರು ಅರ್ಜುನ್ ಅಂಟರವರು, ಅವ್ರಿಗೂ ನಾನು ಕೃತಜ್ಞತೆ ಹೇಳ್ತೀನಿ. ಯಾಕಂದರೆ ಇದು ಮನಸ್ತಾಪಗಳು ಬೆಳೀತಾ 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 ಇದು ಏನೇನೋ ಎಲ್ಲೆಲ್ಲಿಗೋ ಹೋಗಿ ನಿಂತ್ಕೊಳ್ಳೋಕ್ಕೆ ಸಾಧ್ಯತೆ ಇತ್ತು. ಮನಸ್ತಾಪಗಳಿಗಿಂತನೂ ಇಲ್ಲಿ ಒಬ್ಬರ ಬಗ್ಗೆ ಒಬ್ರ ಬಗ್ಗೆ ಒಬ್ರ ಬಗ್ಗೆ ಕಾಲು ಎಳ್ಕೊಂಡು, ಯಾಕಂದರೆ ಅವ್ನು ಆಡಿರೋ ಮಾತು ಆ ಥರ ಇತ್ತು, ನನಗೂ ಅವ್ನು ಹೇಳಿರೋ ಮಾತು ಆ ಥರ ಇತ್ತು. ಪಾಠ ಕಲ್ತಿದ್ದೀನಿ. ನೆಕ್ಸ್ಟ್ ಅದನ್ನ ರಿಪೀಟ್ ಮಾಡ್ಲಿಕ್ಕೆ ಹೋಗಲ್ಲ. ಎಷ್ಟೇ ಎಂಥದೇ ಬಂದರೂ ಅದನ್ನ ಇನ್ನೂ ನೆಕ್ಸ್ಟ್ ರಿಪೀಟ್ ಮಾಡೋಕ್ಕೋಗಲ್ಲ, ಯಾರನ್ನೂ ನಂಬಕ್ಕೋಗಲ್ಲ. ಹಾಗೆ ನಮ್ಮ ಉದಯಣ್ಣ, ಸಾರಿ ಸಾರಿ ನನಗೆ ಉದಯಣ್ಣ, ನನ್ನ ಉದಯಣ್ಣನೂ ಅಷ್ಟೇ ನನಗೆ ತುಂಬಾ ಒಂದು ಬಂದು ಧೈರ್ಯ ತುಂಬಿದ್ರು. ಎಲ್ಲ ಎಲ್ಲ ಅಕ್ಕ ತಂಗಿರು ಎಲ್ಲರೂ ಬಂದು ಸಪೋರ್ಟು, ಕೃಷ್ಣಣ್ಣ ಆಗಿರಲಿ, ಉದಯಣ್ಣ ಆಗಿರಲಿ, ಎಲ್ಲರೂ ಬಂದು ನನಗೆ ಒಂದು ಒಳ್ಳೆ ಧೈರ್ಯ ತುಂಬಿದ್ದೀರ. ನಿಮ್ಗೆ ಯಾವಾಗಲೂ ನಾನು ಋಣಿಯಾಗಿರ್ತೀನಿ, ಇಷ್ಟು ಹೇಳ್ತೀನಿ. ಕೃತಜ್ಞತೆ ಹೇಳಬೇಕು ಅಂತಲೇ ಈ ವಿಡಿಯೋ ಮಾಡಿದ್ದೆ. ಯಾಕಂದರೆ ನನ್ನದು ಒಂದೊಂದು ಮಿಸ್ಟೇಕ್ ಇದೆ, ನಂಬೋದು ತಪ್ಪು ನಂದು ಅಂತಲೂ ಗೊತ್ತಿದೆ. ಆದರೆ ಅದಕ್ಕೆ ಇವತ್ತು ಎಳ್ಳು ನೀರು ಬಿಟ್ಬಿಟ್ನೇನೋ ನಾನು ವೈಟಿಗೆ ಅಂತ ತುಂಬಾ ಅಂದರೆ ತುಂಬಾ ಹೆದರ್ಬಿಟ್ಟಿದ್ದೆ. ಅದು ಆ ಹೆದರಿಕೆಗೆ ನೀವೆಲ್ಲ ಸಾಥ್ ಕೊಟ್ಟಿದ್ದೀರಾ. ನಿಮ್ಗೆ ಯಾವಾಗಲೂ ನಾನು ಚಿರಋಣಿಯಾಗಿರ್ತೀನಿ. Thank you, thank you sister and brothers, ಎಲ್ಲರಿಗೂ thank you, ತುಂಬ ಹೃದಯದ ಧನ್ಯವಾದಗಳು. Thank you.